ಜ್ಯೋತಿ, ಹ್ಞೂ ಹೇಳವ್ವ, ಇಲ್ಲೇ ಅದೇನ? ಇಲ್ಲೇ ಅದೇನಾ? ಅಲ್ಲ, ಎಲ್ಲಿ ಹೋದ್ಲ ನಿಮ್ಮ ತಂಗಿ? ಕಾಣವಳಲ್ಲ. ಹ್ಞೂ ಯವ್ವ, ಮಕ್ಕೊಂಡ್ಲು ಬೇಕಿ, ಅದಕ್ಕೆ ಮಲಗಿಸಿನಿ. ಅದ ಯವ್ವ, ಇವ್ರು ಎಲ್ಲಿ ಹೋಗಿದಾರ? ಬಂದ್ರಣ ಮನೆಗೆ? ನಾನು ಜ್ಯೋತಿರಿ, ನಮ್ಮವ್ವ ಶಾರದಾನ್ ತಂಗಿ ಪುಟ್ಟಕ್ಕ. ಭಾಳ ದಿವಸ ಆತಲ್ಲ ನಮ್ಮನ್ನು ತೋರಿಸಿಲ್ಲ. ಏನು ಮಾಡೋದು, ಎಲ್ಲ ಕತೆಗಳ್ನ ಆ್ಯಡ್ ಮಾಡೋಕ್ಕಾಗಲ್ಲ. ಏನೋ ಸಂದರ್ಭ ಬಂದಾಗ ಅವ್ರ ಕತೆಗಳು ಏನಾಗಿರ್ತಾವಂತ ಗೊತ್ತಿರಲ್ಲ, ದೂರ ದೂರ ಇರ್ತಾರೆ. ಹಾಗಾಗಿ ಏನೋ ಸಂದರ್ಭ ಬಂದಾಗ ಒಂದು ಸ್ವಲ್ಪ ತೋರಿಸ್ತಿರ್ತೀವಿ ಅಷ್ಟೇ. ನೋಡ್ತಾ ಹೋಗಿ. ಈಗ ಹೆಚ್ಚೆಚ್ಚಾಗಿರೋದು ಶಾರದಾನ್ ಕತಿನ, ಲಕ್ಷ್ಮಿ ಕತಿನ. ಮಕ್ಕೊಂಡ್ಲನ? ನಿನ್ನ ಗಂಡ ಬಾ ಎಲ್ಲೋ ಕೆಲ್ಸಕ್ಕೆ ಹೋಕ್ಕೇನಿ ಆಫೀಸ್ಗೆ ಅಂತ ಅನ್ನಕತ್ತಿದ್ವ. ಏನು ಮಾಡ್ದೆ ಯಾರಿಗೆ ಗೊತ್ತಾ? ಅದಕ್ಕೆ ನಾನು ಏನು ತಲೆಯಾಗ ಹಾಕೋ ಹೋಗಲಿಲ್ಲ, ಏನು ಕೇಳಕ್ಕೆ ಹೋಗಲಿಲ್ಲ. ಹೋಗಿ ಬರ್ತಾನೆ ರೀ ಅತ್ತಿ, ಮಕ್ಕೊಂಡಾಳಾಕಿ ಹುಡುಗಿ ಮಲಗಿಸತ್ತಾಳಂದ್ಲ. ಅದಕ್ಕೆ ಸುಮ್ಮನೆ ಆದಿ. ಅದ ಈಗ ಎಷ್ಟು ಆಗ್ಬಿತ್ತು ನಿನಗೆ? ನೀ ಏನು ಲೆಕ್ಕನೇ ಇಲ್ಲ, ಈ ಗೊತ್ತೈತಲ್ಲ ಯವ್ವ. ಈಗ 5 ತಿಂಗಳು ಮುಗೀತು ಬೇ. 5 ತಿಂಗಳು ಮುಗಿದು ಆರಂಗ್ ಬೀಳಾಕ ಬಂತ. ಏನು ಮಾಡೋದಿನ ಹೋಗೋದು, ಏನಾಕತ್ತು ನೋಡೋದು ಜೀವನದಾಗ. 5 ತಿಂಗಳು ಮುಗಿದು ಆರಾಗ ಬೀಳಾಕ ಬಂದೈತಿ. ಹ್ಞೂ ಆಯಿತು, ಎಂಟಾಗ ಕುಬ್ಸ ಮಾಡೋಣ ನಾನೇವ. ಯವ್ವ, ಎಲ್ಲಿ ಕುಬ್ಸ್ಬಿಡ್ಬೆ, ನನಗಂತೂ ಕುಬ್ಸ ಮಾಡ್ಕೋಕಂತೂ ಇಷ್ಟನೇ ಇಲ್ಲ. ನಂಗೆ ಕುಬ್ಸ ಮಾಡಿಸ್ಕೋಬೇಕಂತ ಅನ್ಸತ್ತೇನೂ ಇಲ್ಲ. ಏನು ಮಾಡಲಿ, ಸಾಕಾಗೈತೆ ನನಗೆ. ಹ್ಞೂ ಆಯಿತು, ನೋಡೋಣ ಅವಾಗಿನ ಇದಕ್ಕೆ ನೋಡೋಣ. ಇದು ನಿನ್ನ ಗಂಡ ನಿಮ್ಮ ಅತ್ತಿ ಇಲ್ಲೇ ಬರ್ತಾನ ಅಂತ ಹೇಳಲ್ಲ, ಬಂದ್ಲನ? ಹ್ಞೂ ಮೊನ್ನೆ ಕರ್ಕೊಂಬಂದಿದ್ದ, ನೋಡಿದಾಳಲ್ಲ ಮನೆ ವೈಡೂರ್ಯ ವೈಭೋಗ ಎಲ್ಲ. ಇನ್ನು ಇಲ್ಲೇ ಬಂದು ಸೆಟ್ಲಾಗಕ್ಕೆ ಯವ್ವ, ನನಗಂತೂ ಇವನ ಮೇಲೆ ನಂಬಿಕೆನೇ ಇಲ್ಬೇ. ಆದ್ರೂ ನೀ ಹೇಳಿ ಅಂತೆ ನಂಬ್ಕೊಂಡು ಇಷ್ಟು ದಿನ ಜೀವನ ಮಾಡ್ಕೊತ ಹೋದ್ನಿ. ಯಾಕೋ ಇವ್ ವಿಪರೀತ ಏನೋ ಪ್ಲ್ಯಾನ್ ಮಾಡತ್ತಾನಂತ ಅನ್ಸಾಕತ್ತೈತಿ ಬೇ. ನಾಳೆ ನಮ್ಮನ್ನು ಬೀದಿಗೆ ತಳಬಾರ್ದು ಬೇ. ಯಾಕಂದ್ರೆ ಇವು ಕಟ್ಕೊಂಡು ಹೆಂಡತಿ ಮೇಲೆ ಅಷ್ಟು ಕಾಳಜಿ ಅನ್ನೋದಿಲ್ಲ. ನೀನು ನಂಬಿಟ್ಟಿದ್ದೆ ಅವನ ಮಗ ಅಂತೇಳಿ, ನಾಳೆ ನೀನು ಕತ್ಕೋಗಿದಾನಂತ ನನಗೆ ಅನ್ಸಾಕತೈತಿ. ನಾಳೆ ಕತ್ಕೋದಾಗ ನೋಡುನು, ಅವ ಕತ್ ಕೊಯ್ತಾನ. ನಾವು ಏನಾರ ಸಹಿ ಮಾಡಿದಾಗಲ್ಲ ಮುಂದಿನ ಹೋಗಕ್ಕೆ, ನಾವು ಸಹಿ ಮಾಡ್ಬೇಕಾದ್ರೆ ಎಲ್ಲ ಚೆಕ್ ಮಾಡ್ಕೊಂಡು ಮಾಡ್ಕೊಂಡು ನೋಡೋಣ. ಹ್ಞೂ ಆತು ಬೇ, ಅಷ್ಟೇ ಮಾಡೋಣ. ನೀ ಏನೇನು ಕಮ್ಮಿ ಸಾಲಿ ಕಲ್ತಿಲ್ಲ ಅನ್ನಂಗಿಲ್ಲ. ನೀನೇನೆಲ್ಲ ಸೆಕೆಂಡ್ ಇಯರ್ ಮೇಲೆ ಮುಗಿಸಿದಿ, ನಿನಗೂ ಎಲ್ಲ ಗೊತ್ತಾಕತಿ, ನನಗೂ ಗೊತ್ತಾಕತಿ. ಅವು ಏನಾರ ಫೈಲ್ಗಳಾತು ಏನೋ ಅಂದತ್ತಂದ್ರೂ ನಾವು ಸಹಿ ನೋಡ್ಕೊಂಡ ಮಾಡೋಣ. ಹಂಗದು ಒಟ್ಟ ಸಹಿ ಮಾಡೋದು ಬೇಡ ಬೇ. ಹ್ಞೂ ಹ್ಞೂ ಆಯಿತು. ಅವ್ರ ಅವ್ವ ಬಂದ್ರೆ ಸ್ವಲ್ಪ ಹುಷಾರಾಗಿರ್ ಏನ. ನೀನು ಸಲಿಗೆ ಹಚ್ಚಿ ಎಲ್ಲ ಇದನ್ನ ಮಾಡಾಕತ್ತಿ ಅಂದ್ರೆ ನಾಳೆ ನಿನ್ನ ತಲೆ ಮೇಲೆ ಕುಂದಿರ್ತಾರೆ. ಹ್ಞೂ ಹ್ಞೂ ಯವ್ವ, ನಾ ಹುಷಾರಾಗೇ ಇರ್ತೇನೆ. ಪುಟ್ಟಕ್ಕ, ಜೋತವ, ಯಾರು ಬರ್ರಿ ಒಳಗ. ಎಲ್ಲಿದಾರವ? ನಾನು ನಿಮ್ಮ ವೈನಿ ಮ್ಯಾಲದರ ಮತ್ತೆ? ಅಯ್ಯೋ ವೈನಿ ಏನ? ಬರ್ರಿ ಬರ್ರಿ, ಇಲ್ಲೇ ಮ್ಯಾಲದನ್ರಿ. ಅತ್ತಿ ಬರ್ರಿ, ಆರಾಮದರಿ? ಹ್ಞೂ ಯವ್ವ, ಆರಾಮದ ನೋಡು. ನೀವು ಆರಾಮದರಿ? ಎಲ್ಲಿ ಯವ್ವ ಪುಟ್ಟಕ್ಕ? ಎಲ್ಲಿ ನಿನ್ನ ಮಗಳು ಇನ್ನೂ ಬೇಕು ಕಾಣುವಳಲ್ಲ ಸಣ್ಣಾಕಿ. ಹಾಂ, ಮಕ್ಕಂಡ ಆರಾಮತ್ತ? ಜೊತ ನಿನ್ನ ಗಂಡ ಆರಾಮದರಿ? ಗಂಡ ಹೆಂಡತಿ? ಹ್ಞೂ ಆರಾಮದೀವಿ. ನನ್ನ ಗಂಡನೂ ಆರಾಮದಾರ, ನಾನು ಆರಾಮದೀನಿ. ಅವರು ಆಫೀಸ್ಗೆ ಹೋಗಿದಾರ, ನಾನು ಮನ್ಯಾಗಿದ್ನಿ. ಮತ್ತು ನೀವು, ನಿಮ್ಮ ಮಗಳು, ನಿಮ್ಮ ಮಗ ಆಮೇಲೆ ಮಾವ ಎಲ್ಲ ಆರಾಮದಿರನ? ಹ್ಞೂನವ್ವ, ಎಲ್ಲ ಆರಾಮದೀವಿ. ಏನವ್ವ, ನೀವೇನು ದೊಡ್ಡ ಮಂದಿ, ನೀವೇನು ಆ ಕಡೆ ಬರಾರೋ ಬಿಡಾರೋ, ಇಲ್ಲೇ ಇರೋರ ದೊಡ್ಡ ಮನೆ, ಏನು ಆರಾಮ್ ರಾಜ ರೋಷವಾಗಿದ್ದೀರಿ. ಇತ್ತು ಗಂಡು ಇಲ್ಲ ಏನೂ ಇಲ್ಲ, ಖರೆ ಚಿಂತೆ ಅನ್ನೋದಿಲ್ಲ ನೋಡು. ಅಲ್ಲ, ಎಲ್ಲ ನಿನ್ನ ಗಂಡ ನಿಭಾಯಿಸ್ಕೊಂಡು ಹೋಗತ್ತಿರ್ಬೇಕು. ಸಿಗಬಾರ ಸಿಕ್ಬಿಟ್ಟೈತಿ ಬಿಟ್ಟಾನ ಮತ್ತೆ. <laughs> ತಿರುಪತಿಗಳಿಗೆ ಏನಾರು ಸಿಗಬಾರ ಸಿಕ್ಬಿಡ್ತಂದ್ರೆ ಅವರು ಇದನ್ನ ಮಾಡೋದಿಲ್ಲ. ಯಾಕತ್ತಿ ಹಂಗೆ ಮಾತಾಡ್ತಿ? ನನ್ನ ಗಂಡ ಯಾಕೆ ತಿರ್ಬೇಕು ಯಾಕನ? ಹೌದು, ನಾವು ಹೆಣ್ಮಕ್ಳಷ್ಟೇ ಇದ್ದೀವಿ ನೋಡಿ. ಬಡವ್ರ ಹುಡುಗನ ಮದುವೆ ಮಾಡ್ಕೊಂಡ್ರೆ ನಾಳೆ ಚಲೋ ತಮಗೆ ಆಸ್ತಿ ಅಂತಸ್ತು ಚಲೋ ತಮಗೆ ನಿಭಾಯಿಸ್ಕೊಂಡು ಹೋಗ್ತಾರೆ. ಶ್ರೀಮಂತ್ರನ್ನ ಮಾಡ್ಕೊಂಡ್ರೆ ಇದನ್ನು ಅವ್ರ ಆಸ್ತಿಗೆ ಕಬ್ಜಾ ಮಾಡ್ಕೊಂಡು ಎಲ್ಲ ಅನುಭವಿಸ್ಕೊಂತ ಹೋಗ್ಬಿಡ್ತಾರೆ, ನಮ್ಮನ್ನು ಕೀಳಾಗಿ ನೋಡ್ತಾರೆ. ಅದಕ್ಕೆ ಯಾವತ್ತಿದ್ರು ಬಡವ್ರ ಮಕ್ಕಳು ಮದುವೆ ಆಗಬೇಕು. ಶ್ರೀಮಂತರ ಶ್ರೀಮಂತರಂತ ಹೊಕ್ಕೊಂಡು ಅವ್ರದ್ದು ನಾವು ತಕ್ಕೋಬೇಕಂತ ದೋಚ್ಕೋಬೇಕಂತ ನೋಡ್ತಿರ್ತಾರಲ್ಲ, ಅವ್ರಿಗೆ ಎಂದು ಜೀವಮಾನದಾಗ ಸಿಗುದಿಲ್ಲತ್ತಿ. ಜೀವಮಾನದಾಗ ಅವ್ರದ್ದು ನಾ ತೊಗೊಂಡು ನಾ ತಿಂದು ಉದ್ಧಾರ ಆಕೇನಪ್ಪ, ನನಗೆ ಶ್ರೀಮಂತರ ಬೇಕು ಅಂತ ಕುಂದಿರ್ತಾರಲ್ಲ, ಅದು ಯಾವತ್ತೂ ಸಿಗುದಿಲ್ಲತ್ತಿ. ಯಾಕ ಊರಿಂದ ಬಂದು ಬಿಸಿಲಾಗ ಅಷ್ಟು ದೂರಿಂದ ಹಿಂಗೆ ಯಾಕೆ ಕೊಂಕ್ ಮಾತಾಡಿ ಮನಸ್ಸು ಬೇಜಾರು ಮಾಡ್ಕೋತಿ? ಬಾ ಅತ್ತಿ, ಕುಂಡ್ರ ಬಾ. ಅಯ್ಯಯ್ಯೋ, ದೊಡ್ಡ ದೊಡ್ಡ ಮಾತಾಡತ್ತಿ ಬಿಡುವ ಜೊತವ, ಹೊಟ್ಟಿಲೇ ಬೇರೆ ಅದಿ. ಎಟ್ರಾಗೈತಿ ಬಸರ? ಹ್ಞೂ, ಐದ್ರಾಗೈತತ್ತಿ. ಯವ್ವ, ನೀವು ಮಾತಾಡ್ಕೊಂತ ಕುಂದ್ರಿ, ನಾನು ಚಾ ತೊಗೊಂಬರ್ತೇನೆ. ಮಗಳಿಗೆ ಭಾಳ ಸೊಕ್ಕು ಬಂದೈತಿ ಬಿಡುವ ಜ್ಯೋತಿ. ಏ ಜ್ಯೋತಿ ಅಂತ ಪುಟ್ಟಕ್ಕ. ಅಲ್ಲವ, ಏನು ಹಿಂಗೆ ಮಾತಾಡೋದು? ಕಿಮ್ಮತ್ತಿಲ್ದಂಗೆ ಬಂದಾರ್ಗೆ ಅಲ್ಲಿಂದ ಇಲ್ಲಿಗೆ ಬಂದೀನಿ, ಒಂದು ಈಟ್ರ ಕಿಮ್ಮತ್ತ ಕೊಡೋದು ಗೊತ್ತಿಲ್ಲ ಅಂದಾಳಂತ ಬಂದಾಳಿಕಿ ಊರು ಬೊಬ್ಬನಿ. ಕೈ ಬಿಸ್ಕೊಂತ ಹೆಂಗೆ ಬಂದಾಳ ನೋಡು. ಅಲ್ಲ, ಒಂದು ಊರಿಂದ ಊರಿಗೆ ಇಷ್ಟು ದೂರ ಬಂದಾಳಿಕಿ, ಕೈಯಾಗ ಒಂದು ಏನೂ ಇಲ್ಲ. ಅಲ್ಲ, ಹಂಗೆ ಬಂದಾಳಲ್ಲ, ಕೈ ಸೊಟ್ಟ ಕೈ ಮಾಡ್ಕೊಂಡೆ. ಇಂಥವರ ಇವೆಲ್ಲ ಬಿಕ್ಕಿ ತಿನ್ನುವ, ಇಲ್ಲೇ ಸಿಗ್ತದಂತ ಓಡ್ ಬಂದಾಳ. ಇನ್ನು ಅಲ್ಲೇನು? ಚಾ ತಗೋರಿ ಅತ್ತಿ. ಅಯ್ಯಯ್ಯ, ಬರೀ ಖಾಲಿ ಚಾ ತೊಗೊಂಬಂದಿಯಲ್ಲೇ ಜ್ಯೋತಿ, ಏನಾರ ಮಾಡ್ಕೊಂಬರ್ಬೇಕಲ್ಲ, ದೂರಿಂದ ಬಂದೇನೆ. ಏನು ಲೇಣಿ, ಬರೀ ಖಾಲಿ ಚಾ? ನನ್ನ ನೋಡ್ರಿ ಹೊಟ್ಟೆ ಗನ ಹಸ್ತೈತಿ. ಅತ್ತಿ ಮಾಡಾಕತ್ತಾರ, ಬಿಸಿ ಬಿಸಿ ಪುರಿಯನ ಮಾಡಾಕತ್ತಾರ. ಈಗ ಹಾಕೊಂಡ ಬರ್ತೇನೆ. ಅವರು ಇನ್ನ ಹಿಟ್ಟ ನಾದಾಕತ್ತಿದ್ರು, ಅದಕ್ಕೆ ನಾನು ನಾದ್ರಿ ಎಷ್ಟೊತ್ತನ ಬಿಸಿವ ಒಬ್ಬಾಕಿ ಚಟ್ನಿ ಮಾಡತ್ತಾಳ, ಅದಕ್ಕೆ ಚಟ್ನಿ ಸಾಂಬಾರು ಮಾಡತ್ತಾಳ, ಒಬ್ಬಾಕಿ ಪುರಿ ಲಟ್ಸತ್ತಾಳ. ಅವರು ಮಾಡೋತನ ಅಂತ ಕೇಸ್ ನಾನು ಚಾರ ಪಾಪ ಖಾಲಿ ಅನ್ಕೊಂಡಿರ್ತಾರ. ನಮ್ಮ ಮನ್ಯಾಗ ಬಿಸ್ಕಿಟ ಬಟರ್ ನಾವು ಯಾರು ತಿನ್ನೋದಿಲ್ಲತ್ತಿ. ಅದಕ್ಕೆ ಪುರಿನ ಮಾಡತ್ತಿರಲ್ಲ ನಾಷ್ಟಕ್ಕೆ, ಅದನ್ನ ಹಾಕೊಂಡು ಬಂದ್ರಾತಂತೇಳಿ ಚಾ ತೊಗೊಂಡು ಬನ್ನಿ. ಚಾ ಕುಡೀರಿ ಈಗ, ನಾಷ್ಟ ಈ ಸದ್ಯ ರೆಡಿ ಆಕೈತಿ, ಕೊಡ್ತೇನೆ ತಂದು. ಹೌದೇನ? ನಾಷ್ಟ ಮಾಡಕ್ಕೂ ಆಳುಗಳು ಇಟ್ಟರ್ನ? ಯವ್ವ, ನಿಮ್ದ ಚಲೋ ಬಿಡ ಯವ್ವ. ಏನು ಯವ್ವ, ನಮ್ಮ ಪುಟ್ಟಕ್ಕ ಹೆಂಗಿದ್ಲಲ್ಲಿ ನಮ್ಮ ಮನ್ಯಾಗ, ಬರೇ ಹೊಲಕ್ಕೆ ಹೊಕ್ಕಿದ್ಲ. ಒಂದಿನ ಹೊಲಕ್ಕೆ ಹೋದ್ರೆ ನನ್ನ 800 ರೂಪಾಯಿ ಕೊಡ್ಬೇಕಾರ ಅದಕ್ಕೆ ಬಿಟ್ಟರೆ ಸಾಕಟ್ಟು ಬಡ್ಡಿ ಆಕಿತ್ತ. ನಾನ ಮನೇನ ಆಕೈತೆ, ಬಡ್ಡಿ ಇದು ಮಾಡಲಿಲ್ಲ. ಆದ್ರೆ ನಾನು 800 ರೂಪಾಯಿ ಕೊಡ್ಬೇಕಾರ ಕತಿ ಕರಮ್ ಹೋಗೈತಿ. ಅಲ್ಲ, ಈಗ ಈಗ ನೋಡಿ ಯವ್ವ, ಈಕೇನು ಸುಖ ಸುಪ್ಪತ್ತಿಗೆ ಆಗದಾಳ. ಚಲೋ ಬಿಡಿ ಯವ್ವ ಪುಟ್ಟಕ್ಕ ನಿಂದ. ಹ್ಞೂ, ತಿಂದದ್ದಲ್ಲ ಉಂಡದ್ದಲ್ಲ. ಆನೆ ಗಂಡ ಏನೋ ಒಂದು ನನ್ನ ಗಂಡ ಮಾಡಿದ್ದ ಚಲೋ ಅಂತ ನೋಡ್ ನಾ. ಗಂಡ ಮುದುಕ ಇರುವಲ್ಯಾಕ, ಈಗ ಸತ್ ಏನು ಮದುವೆ ಹಾಕೊಳ್ಳೋಣ ಸಾಯವಲ್ಯಾಕ, ಅವನ ಆಸ್ತಿ ಎಲ್ಲ ನಿನಗೆ ಬರ್ತತಲ್ಲವ. ನೋಡಿ ಯವ್ವ, ಇಂಥ ಸುಖದ ವೈಭೋಗನ ಅನುಭವ್ಸಕ್ಕೆ ಯಾರಿಗೆ ಗಂಡಿದ್ರೇನ ರಗಡು ಮಾಡಿಟ್ಟು ಹೋದ್ವ ಗಂಡ. ಅಲ್ಲಿ ಮನಿ ಇಲ್ಲಿ ಮನಿ ಹೊಲ ಎಸ್ಟೇಟ ಏನೇಯವ್ವ ತೇಲಾಡತಿ ನೋಡಿ ಯವ್ವ, ಸಮುದ್ರದ ಹಾಕೊಂತ ರೊಕ್ಕದ ಸಮುದ್ರ. ನಿಂದ ಚಲೋ ಬಿಡುವ ಪುಟ್ಟಕ್ಕ. ಅಲ್ಲ ಮೊದಲು ಮಾಡಿದ್ದೇನೋ ಇರ್ತತಂತಲೇವ. ಹ್ಞೂ, ಅದ ಪುಣ್ಯಕನ ಸಿಗುದಂತಿದು. ಹ್ಞೂ, ನಾಂಬದ್ ನೋಡಯ್ಯವ ನಿಮ್ಮ ಅಣ್ಣನ ಮದುವೆಗೆ ಅದ ಕೈ ಅದ ಬಾಯಿ ಅದ ಮುಸ್ರಿ ತಿಕ್ಕ ಅದ ಒಗ್ಯಾನಿಗೆ ಅದ ಬಾಂಡೆ ತಿಕ್ಕ ಯವ್ವ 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 ಮಾಡಿ ಮಾಡಿ ಸಾಕಾಗೈತೆ ಯವ್ವ. ಯಾರು ಇದ್ದಾರು ಅಂದನಿ ಸಹಾಯ ಮಾಡ್ತಾನೆ ಅಕ್ಕ ಏನ ಅಂತ ಬರುದಿಲ್ಲ ಯವ್ವ, ಯಾರು ಬರುದಿಲ್ಲ. ಹಾಂ, ತಿರುಗಿ ನೋಡುದಿಲ್ಲ. ತಮ್ಮ ಸುಖ ಸುಪ್ಪತ್ತಿಗೆ ತೇಲ್ತಿರ್ತಾರೆ ಖರೆ. ಅಣ್ಣನ ಹೆಂಡತಿನ ಯಾರು ನೋಡ್ತಾರವ? ಯಾರು ನೋಡಲ್ಲ. ಹ್ಞೂ ಹ್ಞೂ ಅಣ್ಣ ಹೆಂಗದನ್ರಿ? ಆರಾಮದಾರ? ಮತ್ತು ಮಕ್ಕಳು? ಅಲ್ಲ, ಈಕಿದ ಜಾನ್ವಿದ ಮಂಜುನ್ ಜೊತೆ ಮದುವೆ ಆಗಿತ್ತಲ್ಲ, ಅಲ್ಲೇ ಅದಾಳನ ಈಗ ಅಕ್ಕಾಗ ಮನ್ಯಾಗ? ಅಯ್ಯೋ, ನಿಮ್ಮ ಅಕ್ಕ ಊರ್ ಮನೆ ಪಕ್ಕು ಅದ್ರ ಬಾಯಾಗ ಸಗಣ ಹಾಕಲಿ ಎಂತ ಹೆಣ್ಣೈತೆ ಯವ್ವ. ಆಕಿಗೂ ಸೊಕ್ಕ ಬಂದೈತಿ, ಸೊಕ್ಕ ಶ್ರೀಮಂತರ ಮನೆ ಸೊಸಿ ಸಿಕ್ಕಾಗ ಅಂತೇಳಿ. ಹ್ಞೂ, ಶ್ರೀಮಂತರ ಮನೆ ಸೊಸಿ ಸಿಕ್ಕಾಳ ಅಂತೇಳಿ ಆಕಿನ ಏರಿಸ್ತಾಳ, ನನ್ನ ಮಗಳನ್ನ ಇಳಿಸ್ತಾಳ. ನನ್ನ ಮಗಳ ಕಿಮ್ಮತ್ತು ಕಾಸಿನ ಬೆಲೆ ಕೊಡುವಾಳೆ ಯವ್ವ ನಿಮ್ಮ ಅಕ್ಕ. ಜಗಳ ಮಾಡಿ ಆಕಿಗೆ ಮ್ಯಾಲೆ ಇಲ್ಲ ಸಲದ ತಂದು ಗಂಡನ ಆಕಿ ಗಂಡನ ತಲೆ ಕೆಡಿಸಾಳ, ಮಂಜಾದ ತಲೆ ಕೆಡಿಸಿ ಎಲ್ಲ ಮಾಡಿ ಹುಚ್ಚಿಡಿಯೋಂಗೆ ಮಾಡಿ ಅವ ಹೊಡೆದು ಬಡ್ದು ಮನೆ ಬಿಟ್ಟು ಹೊರಗೆ ಹಾಕಿದ. ಈಗ ನೋಡಿ ನನ್ನ ಮಗನ ಮದುವೆ ಐತಿ, ಮನ್ಯಾಗ ಗಂಡನ ಬಿಟ್ಟು ಬಂದು ಮನ್ಯಾಗ ಕುಂತಾಳು. ನಿಮ್ಮ ಅಕ್ಕಗೆ ಒಂದಿಟ್ಟು ಬುದ್ಧಿ ಬೇಡನ? ನನ್ನ ಮಗಳು ನನ್ನಂಗೆ ಇರ್ತಾಳೆ ನವ, ನಿನ್ನಂಗನ ಅದಾಳ ನಿನ್ನ ಮಗಳಾಗ ತೊಗೊಂಡು ನಾ ಕರ್ಕೊಂಡು ನಡಿ ಅಂತ ಕಿಮ್ಮತ್ತಿಗಿಲ್ದಂಗೆ ಮಾತಾಡಿರ. ಅದಕ್ಕೆ ಎಲ್ಲಿ ಉಸಾಬರಿಯವ ನನ್ನ ಮಗಳ ನನ್ನ ಮನ್ಯಾಗದ ಗಂಡನ ಬಿಟ್ಟು. ಹ್ಞೂ, ಯಾಕಾರ ಮದುವೆ ಮಾಡಿನೂ ನಮ್ಮ ಕಳ್ಳಾಗ ನಮ್ಮ ಕಳ್ಳ ಅಂತ ನಾವು ಬಡ್ದಾಡ್ತೀವಿ. ಇವೆಲ್ಲ ರೊಕ್ಕ ನೋಡ್ತಾವೆ ಯವ್ವ, ರೊಕ್ಕ ಬರೇ ರೊಕ್ಕ ರೊಕ್ಕ ಅಂತಾವ ಯವ್ವ. ಹ್ಞೂ, ನನ್ನ ಮಗ ಮದುವೆ ಫಿಕ್ಸ್ ಆಗೈತಿ, ಕಾರ್ಡ್ ಮಾಡಿಸಿದ್ವು. ಇಷ್ಟು ದೂರ ಎಲ್ಲಿ ಹಿಡ್ಕೊಂಡು ಬರ್ಲೇವ, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ನಂದು ತಲೆ ಬರಬ್ಬರಿಲ್ಲ. ಮೊದ್ಲು ಬಾಯಲ್ಲ ಹೇಳಿ ನಿಮ್ಮನ್ನು ಕರ್ದ ಹೋದ್ರಾತಂತೆ ಬನ್ನಿ. ಹ್ಞೂ, ಅಲ್ಲಿ ಹೋಗಿ ಕರ್ದು ಬಂದೇನಿ. ಹ್ಞೂ, ನೋಡು ನಾಡ್ದ ಮದುವೆ ಐತಿ, ಬರ್ರಿ. ತಾಯಿ ಮಗಳು ಮತ್ತು ಅಳೆಯ ನಿನ್ನ ಸಣ್ಣ ಮಗಳು ಎಲ್ಲಾರು ಬರ್ರಿವ, ಹೊಸ ಕುಟುಂಬ ಪರಿವಾರ ಸಮೇತ ಬನ್ನಿರಿ. ಹ್ಞೂ, ಮತ್ತು ನನ್ನ ಮಗನು ದೊಡ್ಡ ಮನೆ ಶ್ರೀಮಂತರ ಮನೆ ಮಗಳು ನೋಡಿದಾನೆ ಯವ್ವ. ಏನೇ ಯವ್ವ, ಕೈ ತೊಳೆದು ಮುಟ್ಬೇಕು ನನ್ನ ಸೊಸಿನ, ಹಂಗದಾಳೆ ಯವ್ವ, ಬೆನ್ನಿ ಬೆನ್ನಿ ಇದ್ದಂಗೆ ಅದಾಳೆ ಯವ್ವ, ಅಷ್ಟು ಚಂದ ಅದಾಳೆ ನನ್ನ ಸೊಸಿ. ಹ್ಞೂ, ಅಂಥ ಸೊಸಿ ಸಿಗ್ಬೇಕಾರೆ ನಾ ಪುಣ್ಯ ಮಾಡಿದ್ನಿ. ಏನಿಲ್ಲ ಆಸ್ತಿ ಹಿಂದೆ ಮುಂದೆ ಯಾರಿಲ್ಲ, ಒಬ್ಬಳಕ್ಕೆ ಮಗಳ, ಕೋಟಿ ಗಂಟ್ಲೆ ಆಸ್ತಿ. ಎಲ್ಲ ನಾಳೆ ನನ್ನ ಮಗನ ನಮ್ಮ ಸುಖ ಸುಪ್ಪತ್ತಿಗೆ ತೇಲು ಕಾಲ ಬಂದೈತಿ. ಆದ್ರೆ ಸ್ವಲ್ಪ ಟೈಮ್ ಅನ್ನೋದು ಬೇಕಲ್ಲ. ಹ್ಞೂ, ಎಲ್ಲ ಒಮ್ಮೆ ಆಗಂದ್ರೆ ಏನೂ ಆಗೋದಿಲ್ಲ, ಸ್ವಲ್ಪ ಟೈಮ್ ಅನ್ನೋದು ಬೇಕು. ಅದಕ್ಕೆ ನಾನು ಸುಮ್ಮನಾಗಿದ್ದೇನೆ. ಯಾವಾಗ ಟೈಮ್ ಕೂಡಿ ಬರ್ತೈತಿ, ಯಾವಾಗ ಕಾಲು ಕೂಡಿ ಬರ್ತೈತಿ, ಯಾವಾಗ ಅದನ್ನು ಮುಂದೆ ಇದನ್ನು ಮಾಡ್ತಾನೋ ಅಂತ. ಹ್ಞೂ, ಹೌದಾ? ಯಾಕೆ ಅಕ್ಕನ ಮನೆ ಜ್ಯೋತಿ ಜಾನ್ವಿ ಇಲ್ಲ ಈಗ?
ಏನಾಯ್ತು ಅಂಥದ್ದು ಜಗಳ? ಅಲ್ಲ, ಅಕ್ಕ ನಾನು ಫೋನ್ ಮಾಡಿರ್ತಾಳೆ, ಏನು ವಿಷಯ ಹೇಳೋದಿಲ್ಲ. ಹ್ಞೂ, ಅಲ್ಲ ಆರಾಮದಿರ ಕೇಳ್ತಾಳ, ಮಾತಾಡ್ತಾಳ, ಹ್ಞೂ ಅಂತೀವಿ, ಇಟ್ಟು ಬಿಡ್ತೀವಿ. ಅಲ್ಲ, ಆಕೆ ಹೆಂಗೆ ಬಿಟ್ಟು ಬಂದ್ಲು? ಕಳ್ಳಾಗನ ಇದೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋಗಿದ್ರೆ ಅಂತ ಚಲೋ ಆಕಿತ್ತಲ್ಲ, ಏನಿದು ಈ ರೀತಿ ಆತು? ನನ್ನ ಅಳೆಯ ನನ್ನ ಮಗಳ ಪ್ರೀತಿ ಮಾಡಿ ಮದುವೆ ಆಗಿದ್ರೇವ, ಆಕೆಗೆ ಅದು ಶಾರದಾಗ ಸಹಿಸ್ಕೊಳಕ್ಕಾಗತ್ತಿರ್ಕಿಲ್ಲ. ಹ್ಞೂ, ಯಾವಾಗ ನನ್ನ ಮಗಳು ಹೆಂಗಾರ ಮಾಡಿ ಈಗಿನ ಹಚ್ಚಿ ಹೊರಗೆ ಹಾಕ್ಲೇವ ಅನ್ನಕತ್ತಿದ್ಲ. ಅದು ಈಗಿನ ಟೈಮ್ ಸಿಕ್ಕ ಬಿಟ್ಟತಿ. ಇದು ಒಂದು ಏನೋ ತಪ್ಪು ಮಾಡೈತಿ. ತಪ್ಪು ಮಾಡಿದಾಗ ಅದನ್ನು ಹಾಕಿ ಯವ್ವ ರುಬ್ಬಿರ ರುಬ್ಬಿರ ನನ್ನ ಮಗಳ ಕಣ್ಣೀರ ಕೂಡ ನೀಡ ತಿನ್ನತ್ತಾಳೆವ್ವ ನನ್ನ ಮಗಳ. ನನ್ನ ಮಗಳನ್ನ ನಿಗ್ರಸಿ ನೀರು ಕುಡ್ದಾರೆ ಯವ್ವ. ಅದ್ರಾಗ ಹಾಕಿ ಎಲ್ಲ ತರ್ತಾಳ, ಬಂಗಾರ ತರ್ತಾಳ, ಒಡವೆ ತರ್ತಾಳ, ನೀ ಏನು ತರೋದಿಲ್ಲ. ನಾ ನಮ್ಮ ಶಾರದಾ ಅಂತ ಕೆನ್ಕೊಡ್ರಿಕಿಲ್ಲ ಯವ್ವ. ನನ್ನ ಮಗಳ ಕುಳ ನೀರ ಕೊಡ್ದನ ಕಾಡಿದಾಳು. ಅದ್ರಾಗ ಬರೀ ಅವ್ರ ಮಾವ ಅದ ಗಂಡ ಅವ್ರ ಮಾತ ಮೀರುದಿಲ್ಲ. ಏನು ಮಾಡೋದು ನನ್ನ ಹಣೆ ಬರ? ಮಂದಿ ಹಂಗ ನಾವಲ್ಲೇವ ಅಂಥದ್ದು ಮಾಡೋಣ ಇಂಥದ್ದು ಮಾಡೋಣ ಅಂತ ಏನಿಲ್ಲ ನಮ್ದು. ನನ್ನ ಮಗಳ ಹಳೆ ಚಂದಿರ್ಲಂತ ಇರ್ತಾನೆ ಯವ್ವ ನಾನು. ನನ್ನ ಮಗಳಿಗೆ ಎಷ್ಟು ನನ್ನ ಕೈಲಿ ಆಕೈತೆ ಅಷ್ಟು ರೊಕ್ಕ ಕೊಟ್ಟ ಕಳಿಸಿರ್ತೇನೆ, ಎಲ್ಲ ಮಾಡಿರ್ತೇನೆ. ಏನಾರ ಬೇಕಂದ್ರೆ ತೊಗೊಂಡು ಹೋಗ್ಯವ, ಅಲ್ಲಿ ಕಾಡ್ಬಾರ್ದು ಗಂಡನಂತೆಲ್ಲ ಹೇಳ್ತೀನಿ. ಆದ್ರೆ ಈ ಶಾರದಾ ಹಿಂಗೆ ಮಾಡ್ತಾ ನಂಗೆ ಗೊತ್ತಿರಲಿಲ್ಲ ಯವ್ವ, ಗೊತ್ತಿರಲಿಲ್ಲ. ನನ್ನ ಮಗಳು ಬಾಳೆ ಕಣ್ಣೀರಾಗ ಕೈ ತೊಳಿದಾಗೈತಿ. ಏನು ಮಾಡೋದು? ಅಲ್ಲ ಯವ್ವ, ದೊಡ್ಡದು ಹಿಂಗೆ ಮಾಡ್ತಾರಂತ ನಂಗೆ ಅನ್ಕೊಂಡಿಲ್ಲ. ನಾನು ನೋಡಿದ್ದೇನೆ, ಜಾನ್ವಿನೂ ನೋಡಿದ್ದೀನಿ, ಮತ್ತು ದೊಡ್ಡವನ್ನು ನೋಡಿದ್ದೀನಿ. ದೊಡ್ಡವನ ಬುದ್ಧಿ ಹೆಂಗೈತಂತ ನಮಗೆ ಗೊತ್ತೈತಿ, ಜಾನ್ವಿ ಬುದ್ಧಿನೂ ಹೆಂಗೈತೆ ಅಂತೇಳಿ ನಮ್ಗೆ ಗೊತ್ತು. ಮೊದಲಿಂದ ನೋಡಿದಾನ, ಅತ್ತಿ ಮಾತ ಮೀರುದಿಲ್ಲಕ್ಕಿ, ಅತ್ತಿ ಪ್ರಿಂಟ್ ಆಕಿ ಅಂತದ್ರಾಗ ಇನ್ನೂ ಅವ ರಮೇಶ್ ಚಲೋ ಅದಾನ. ಈಕಿ ಜಾನ್ವಿ ಅದಾಳಲ್ಲ, ಅಷ್ಟು ಇದಿಲ್ಲ ಈಕಿ. ಹೌದು ಬಿಡುವ, ನೀವು ಯಾವಾಗ ನಿಮ್ಮ ದೊಡ್ಡವನ್ ಬಿಟ್ಟು ಕೊಡ್ತೀರಿ? ಎಲ್ಲ ಎಷ್ಟಾರು ನಿಮ್ಮ ದೊಡ್ಡವಲ್ಲ, ನಿಮ್ಮ ಅವ್ವನ ಅಕ್ಕ, ಮತ್ತು ನೀವು ಹೆಂಗೆ ಬಿಟ್ಟು ಕೊಟ್ಟೇರಿ ನಮ್ಮನ್ನ? ಸ್ವಂತ ಒಡ ಹುಟ್ಟಿದ ಒಂದ ಹೊಟ್ಯಾಗ ಒಂದ ತಾಯಿ ಹೊಟ್ಯಾಗ ಹುಟ್ಟಿದಾರು ಪುಟ್ಟಕ್ಕ ಮತ್ತು ನನ್ನ ಗಂಡ. ಆಕೆನ ಬೇರೆ ತಂದೆ ತಾಯಿ ಹೊಟ್ಯಾಗ ಹುಟ್ಟಿದೈಕೆ ಶಾರದವ, ಆಕೆನ ನಂಬ್ತಾರೆ ನೀವ? ನಮ್ಮನ್ನ ಹೆಂಗೆ ನಂಬೇರಿ? ಸ್ವಂತ ನಾದ್ನಿ ನಿಮ್ಮ ಅವ್ವ ನನಗೆ, ಆದ್ರೆ ಆಕೆ ನಂಗೆ ಸ್ವಂತ ನಾದ್ನೇನ? ನಿಮ್ಮ ಕಷ್ಟ ಸುಖ ನನಗೆ ಎಷ್ಟು ನಾನು ಅನುಭವಿಸೇನಂದೆ ನಿಮ್ಮ ಅಪ್ಪ ತೀರ್ಕೊಂಡಾಗ. ನನ್ನ ಪುಟ್ಟಕ್ಕನ ಜೀವನ ಹಿಂಗೆ ಆತಲ್ಲ ಅಂತ ಚಿಂತೆ ಮಾಡಿ ಮಾಡಿ ಒಂದು ವಾರ ಊಟನ ಬಿಟ್ಟಿನಿ. ಆದ್ರೆ ಈಗ ನೋಡು, ನಿಮ್ಗೆ ಅಷ್ಟಾದರೂ ಆಕೆ ಬೇಕು. ಅಣ್ಣನ ಹೆಂಡತಿ ಅನ್ನ ಬ್ಯಾಡ ನಿಮ್ಗೆ ಅಲ್ವಾ ಪುಟ್ಟಕ್ಕ? ಹಂಗ್ಯಾಕಂತೀರಿ? ಅಲ್ಲ ವೈನಿ, ನೀವು ಅಷ್ಟೇ ನಂಗೆ, ಅಕ್ಕಗಳು ಅಷ್ಟೆ, ಎಲ್ಲರೂ ನನಗಷ್ಟೆ. ನನಗೆ ನೀವು ಬೇರೆ ಅಲ್ಲ, ಅವ್ರು ಬೇರೆ ಅಲ್ಲ. ನಾನು ಯಾವತ್ತೂ ಯಾರನ್ನೂ ಭೇದ ಭಾವದಿಂದ ನೋಡೇ ಇಲ್ಲ. ಯಾರು ಏನು ಪಾಪ ನನಗೆ ಏನು ಕೊಟ್ಟಿಲ್ಲ ತೊಗೊಂಡಿಲ್ಲ, ನನ್ನ ಪಾಡಿಗೆ ನಾ ಅದೇನಿ. ಯಾರ ಮೇಲೆ ಸಿಟ್ಟು ಮಾಡ್ಕೊಂಡು ನಾ ಏನು ಮಾಡಲಿ ನೋಡು, ಏನೈತೆ ಅನ್ನೋದನ್ನು ಶಾರದಾಕನ್ ಕೇಳ್ತೇನೆ. ನಿನ್ನ ಕಾಲಿಗೆ ಬೀಳ್ತಾನೆವ, ಹೆಂಗಾರ ಮಾಡಿ ನಮ್ಮ ಜಾನ್ವಿ ಸಂಸಾರ ಸುಧಾರಿಸಿ. ಏನೋ ಒಂದು ಸಣ್ಣ ನುಡಿ ತಪ್ಪು ಮಾಡೈತೆ, ಪಾಪ ಕಣ್ಣೀರ ಕೈ ತೊಳ್ಯತದ ಗಂಡನ ಬಿಟ್ಟು ಅದು ಪ್ರೀತಿ ಮಾಡಿ ಮದುವೆ ಆಗೈತಿ, ಅವ್ನು ಬಿಟ್ಟು ಊಟ ಮಾಡತ್ತಿಲ್ಲ ಏನಿಲ್ಲ, ಅವ ಬೇಕಂತೇಳಿ ಚಿಂತೆ ಆಗ ಸರಿಗೆ 2-3 ಸಲ ದವಾಖಾನೆ ಕರ್ಕೊಂಡು ಹೋಗಿ ಬಂದು ಮನ್ಯಾಗ ನಮ್ಮ ಮಕ್ಕೊಂಡೈತಿ. ನಿನ್ನ ಕೈ ಮುಗಿತಾನೆ, ಹೆಂಗಾರ ನಿಮ್ಮ ಅಕ್ಕಗೆ ಹೇಳಿ ಆಕಿ ಜೀವನ ಒಂದು ಮಾಡು. ಆಕಿ ಜೊತೆ ಹೊಂದ್ಲಿಲ್ಲ ಅಂದ್ರೆ ಗಂಡ ಹೆಂಡತಿನ ಬ್ಯಾರೆ ಇಡಕ್ಕೆ ಹೇಳು, ಬೇಕಾದ್ರೆ ಅದಾರ ಆಗಲಿಲ್ಲ ಗಂಡನ ಕರ್ಕೊಂಬಂದು ನಮ್ಮ ಮನ್ಯಾಗ ಇಡಕ್ಕೆ ಹೇಳು, ಅದಾರ ಆಗಲಿ. ಈಗ ಎಲ್ಲ ನಿಗ್ರದಾಗ ಹೊಂಟೈತೆ ನೋಡಿ ಜೀವನ. ಅಥವಾ ನಾ ಮತ್ತೆ ಹೊಳಿ ಸಂಜೆ ಬಸ್ಸ ಹತ್ತ ನಾನು ನಾಷ್ಟ ಕೊಡ್ರಿ, ನಾಷ್ಟ ಮಾಡ್ಕೊಂಡಕಿನ ಹೊಕ್ಕನ. ಹ್ಞೂ, ತಿನ್ನಕ ಬಂದಾಳನು. ಆದ್ಗಪ್ಪತ್ತಿ, ನಾನು ಹಾಕೊಂಬರ್ತೇನೆ. ಮನೆ ಏನು ಬಿಡುವ, ಹನುಮಾಲ್ದೈತಿ. ಬರ್ರಿ ಮದ್ವಿಗೇನ ತಪ್ಪಿಸ್ಬೇಡ್ರಿ. ನೋಡ್ರಿ ನಿನ್ನ ಹಳೆಯನ ಮದ್ವೆ ಹೆಂಗೆ ಆಕತ್ತಂತೆ, ಎಷ್ಟು ವಿಜೃಂಭಣೆಯಿಂದ ಮಾಡಾಕತ್ತಾರ ನನ್ನ ಬೀಗರ ಮನೆಯವ್ರಂತೆ. ಏನು ಅದಷ್ಟು ಬಂದ ಶಾರದಾನ್ ಜೊತೆ ಮಾತಾಡಿ ನನ್ನ ಮಗಳನ್ನಟ್ಟಲ್ಲಿ ಒಂದಾಗುವಂಗೆ ಮಾಡ್ಯವ. ಒಟ್ಟ ನಾ ಹೋಗುದಿಲ್ಲವ ಮನೆಗೆ, ಒಟ್ಟ ಕಾಲ ಇಡೋದಿಲ್ಲ ಮನೆಗೆ. ಏನಾರ ಮಾಡ್ಕೊಂತ ಹಾಳಾಗ ಹೋಗಾರ, ಅವ್ರ ಜೀವನ ಅವ್ರ ಇಷ್ಟ ಅಲ್ಲೋ. ಹ್ಞೂ ಆಯಿತು, ನೋಡ್ತೇನೆ, ಅಕ್ಕನ ಜೊತೆ ಮಾತಾಡಿ ನೋಡ್ತೇನೆ. ಅಕ್ಕ ಏನಂತಾಳಂತ ನಾನು ನೋಡ್ಬೇಕಲ್ಲ, ಯಾಕಂದ್ರೆ ಇನ್ನೊಬ್ಬರ ಸಂಸಾರದೊಳಗೆ ಏನ ಒಳಗೆ ನೋವು ಇರ್ತದಂತ ನನಗೆ ಗೊತ್ತಿರಲ್ಲ ವೈನಿ. ಅದನ್ನು ಹೋಗಿ ನಾ ಕೆದಕಿ ಮತ್ತು ಅದನ್ನು ನಾನು ತಪ್ಕೊಂಡು ಹಿಡಿದು ಅದನ್ನೆಲ್ಲ ಮಾಡೋಕೆ ಸರಿ ಬರೋದಿಲ್ಲ. ಆದರೂ ನಾನು ನೋಡಿ ಮಾತಾಡ್ತೇನೆ. ನೀವು ಬಂದ್ರಲ್ಲ ನಂಗೆ ಭಾಳ ಖುಷಿ ಆತು. ನಾನು ನೆನಪಿಟ್ಕೊಂಡಾರಲ್ಲ, ಇಷ್ಟು ದೂರ ನಾವು ಬಂದು ಕರೆದ್ರಲ್ಲ, ಫೋನ್ ಹಚ್ಚಿ ಹೇಳಿಲ್ಲ, ನನಗೆ ಅದ ಖುಷಿ. ನಾ ಮದುವೆಗೆ ಬರ್ತೇನೆ. ನಾನು ಹಳೆಯನ ಮದುವೆ ನೋಡಕ್ಕೆ ನಾ ಬರೋದಿಲ್ಲ, ನನಗೂ ಬ್ಯಾಸತ್ತು ಹೋಗೈತಿ ಇಲ್ಲಿ, ಕೆಲಸ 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 ಅಂತೇಳಿ. ಅದಕ್ಕೆ ನಾನು ಒಂದು ಎರಡು ದಿನ ಆರಾಮ್ ಬರ್ತೇನೆ ಹಳ್ಳಿಗೆ ಬಂದು ಒಂದು ಎರಡು ದಿನ ಆರಾಮಿದ್ದು ಹೊಕ್ಕೀನಿ. ಹ್ಞೂ ಹ್ಞೂ ಆಯ್ತು, ಬರ್ತೇನೆ. ಅಲ್ಲ ಯವ್ವ ಕರೆದು ಬರ್ತಾನಂತೆ ಊರಿಗೆ ಹೋದಕ್ಕೆ ಇನ್ನೂ ಬಂದಿಲ್ಲ. ಬರೀ ಹಿಂಗೆ ಊರೂರು ಅಡ್ಡಾಡ್ತಾಳೆ. ನನಗರ ಇಲ್ಲಿ ಮನ್ಯಾಗ ಒಂದೀಟ್ರ ನಿಂದ್ರಕ್ಕಾಗತ್ತ. ಎಲ್ಲಾರ ಹೊರಗೆ ಹೋಗ್ಬೇಕಂದ್ರೆ ಕೈಯಾಗ ರೊಕ್ಕಿಲ್ಲ. ಅಪ್ಪ ನೋಡ್ರೆ 1 ರೂಪಾಯಿ ಬಿಡಗಾಸು ಕೊಡೋದಿಲ್ಲ. ಅಣ್ಣ ಅಣ್ಣ.
ಏನು?
ಅಣ್ಣ, ನನಗೆ 1000 ರೂಪಾಯಿ ಬೇಕಾಗಿದ್ದಣ್ಣ, ಸ್ವಲ್ಪ ಹೊರಗೆ ಹೋಗಿ ಬರೋದೈತಿ, ಅದಕ್ಕೆ 1000 ರೂಪಾಯಿ ಕೊಡ್ತೀನಣ್ಣ. ಅದು ನಾನು ಸ್ವಲ್ಪ ನನಗೆ ಇದನ್ನು ತಗೊಳ್ಳೋದೈತಿ ಅರ್ಬಿ, ಅದಕ್ಕೆ ದಿನ ಹಾಕೊಳ್ಳೋ ಅರಿಬಿ ಹರಿದಾವ, ಒಂದು ಎರಡು ಡ್ರೆಸ್ಸರ ತೊಗೊಂಬರ್ತೇನೆ 500-500 ರೂಪಾಯಿದು. ಅದಕ್ಕೆ
ರೊಕ್ಕ ನನ್ನ ಕಡ್ಸಿ ಎಲ್ಲಿ ರೊಕ್ಕ ಇರ್ತಾವ? ನಾನು ಎಲ್ಲಿ ರೊಕ್ಕ ಇನ್ನು ನನಗೇನು ಯಾರ ಕೊಡ್ತಾರನ? ಸಾಲಿ ಕಲಿಯಾಕತ್ತಿದ್ನಪ್ಪ ನಾ. ಹ್ಞೂ, ಇನ್ನು ನೌಕರಿ ಮಾಡ್ಬೇಕು. ಅದ್ರಾಗ ಬೇರೆ ನೀನು ರೊಕ್ಕ ಕೊಡಂದ್ರೆ ನನಗೇನು ಕೊಟ್ಟಿರ್ತಾರನ ಯಾರ?
ಅಲ್ಲ ಅಪ್ಪ ಯಾವಾಗ ನೋಡ್ತೀವಿ ಯಾವಾಗ ನಿನಗೆ 500 ತಗೋ 600 ತಗೋ ಅಂತ ಇಟ್ಟಿರ್ತಾನೆ. ನೀನು ಅಪ್ಪನ ಮುಂದೆ ಹೇಳೋದು ನಾ ಕೇಳಿಸ್ಕೊಂಡೇನೆ, ಅಪ್ಪ ನಾನು ಯಾವಾಗ ರೊಕ್ಕ ಕೊಡಿಸಿಟ್ಕೋತೀನಿ ಬಳಸೋದಿಲ್ಲ ಅಂತೇಳಿ. ಅದ್ರಾಗ ಇರ್ತಾವ ಕೊಡೋಣ. ಅಪ್ಪ ನನಗೆ ಒಟ್ಟ ರೊಕ್ಕ ಕೊಡುವಲ್ಲ, ನನ್ನ ಕಂಡ್ರೆ ಸೇರ್ವಲ್ಲ ಅಪ್ಪ. ರಮೇಶ್ ರಮೇಶ್ ಬಂದ್ ನೋಡಿ ಬೊಬ್ನಿ, ರಮೇಶ್ ರಮೇಶ್ ಅಂತ.
ಯಾಕೆ ಹಂಗೆ ಮಾತಾಡ್ತಿ? ಆಕಿ ನನ್ನ ಹೆಂಡ್ತಿ ಆಕಿ, ಮರ್ಯಾದೆ ಕಟ್ಟು ಮರ್ಯಾದೆ ತಗೋ. ಈಗ ಹಿಂಗೆ ಮಾತಾಡಕ್ಕೆ ನೀನು ನಾಳೆ ಹೆಂಗೆ ಮಾತಾಡಬಾರ್ದು. ವೈನಿ ಅಂತ ಮರ್ಯಾದೆಯಿಂದ ಕರಿಯಕ್ಕೆ ಕಲ್ಕೋ. ಆಕೆ ಎಷ್ಟಾದರೂ ನನ್ನ ಎಷ್ಟು ನಿಯತ್ತಾಗಿ ಪ್ರೀತಿ ಮಾಡತ್ತ ಗೊತ್ತೈತನ? ಹಾಂ, ಕಿಮ್ಮತ್ತಿಲ್ದಂಗೆ ಮಾತಾಡಬೇಡ, ಸರಿ ಇರೋದಿಲ್ಲ. ಮತ್ತು ಇರೋಕೆ ಜಾಗ ಐತಿ ನಾಳೆ ಅದು ನನ್ನ ಹೆಂಡ್ತಿಗೆ ಏನಾರ ಮಾತಾಡ್ರೆ ಇಲ್ಲಿ ಇರೋಕೆ ಜಾಗನೂ ಇರೋದಿಲ್ಲ.
ಅಯ್ಯಯ್ಯಯ್ಯೋ, ಇನ್ನೂ ಹೆಂಡ್ತಿ ಮನೆಗೆ ಬಂದಿಲ್ಲ, ಇಷ್ಟು ಜಿಗದಾಡಕತ್ತೀನಿ. ಬಂದ್ಲಂದ್ರೆ ನನ್ನೇನ ಇಲ್ಲಿ ಇಟ್ಕೋದ ಇಲ್ಲಿ ಬಿಡ್ನಿ.
ಮರ್ಯಾದೆ ಕೊಟ್ಟು ಮರ್ಯಾದೆ ತೊಗೊಂಡ್ರೆ ಇರ್ಬೋದ, ಅದನ್ನು ಬಿಟ್ಟು ಕಿಮ್ಮತ್ತಿಲ್ದಂಗೆ ನಡ್ಕೊಂಡು ಆಕಿಗೆ ಏನಾರ ಅವಮಾನ ಆಗುವಂಗೆ ಮಾಡ್ರೆ ನಾ ಸುಮ್ಮನೆ ಇರೋದಿಲ್ಲ. ಎಷ್ಟಾದರೂ ನನ್ನ ಹೆಂಡತಿಕಿ, ಇದು ನನ್ನ ಮನೆ.
ರಮೇಶ್.
ಹ್ಞೂ, ಈಗ ಬನ್ನಿರಿ.
ಹ್ಞೂ, ಈಗ ಬಂದ್ರಿ ಅನ್ಬೇಡ, ಈಗ ಬಂದಿ ಅನ್ನು. ಅಲ್ಲ ಮತ್ತು ಅದು ಪಪ್ಪ ಮಾತಾಡತ್ತಿದ್ರು ನನ್ನ ಫ್ರೆಂಡ್ಸ್ಗೆಲ್ಲ ಇನ್ವಿಟೇಷನ್ ಕೊಟ್ಟು ಬಾ ಅಂತೇಳಿ. ನಾನು ಒಬ್ಬಾಕೆ ಏನು ಹೋಗೋದ, ನಿಮ್ಮನ್ನು ಜೊತೆ ಕರ್ಕೊಂಡು ಹೋದ್ರಾಯ್ತು ಅಂತ. ಅತ್ತ ನನ್ನ ಫ್ರೆಂಡ್ಸ್ಗೂ ನಿಮ್ದು ಇಂಟ್ರೊಡ್ಯೂಸ್ ಮಾಡ್ದಂಗೆ ಆಗತ್ತೆ, ಎಲ್ಲರಿಗೂ ಒಂದು ಕಡೆ ಬರಕ್ಕೆ ಹೇಳಿದ್ದೇನೆ ನಾನು ನನ್ನ ಫ್ರೆಂಡ್ಸ್ನೆಲ್ಲ. ಅಲ್ಲಿ ಅಷ್ಟರು ಕೂಡ ಮೀಟ್ ಆಗ್ತೀವಿ ಎಲ್ಲರೂ, ನಾನು ನೀನು ಕೂಡಿನೇ ಹೇಳಿ ಬಂದುಬಿಟ್ರೆ ಒಂದು ಚಲೋ ಇರ್ತೈತಂತ ನನಗೆ ಅನಿಸ್ತೆ. ಹಾಗಾಗಿ ಕರ್ಕೊಂಡು ಹೋದ್ರಾಯ್ತಂತ ಬನ್ನಿ, ಫ್ರೀ ಇದ್ರಲ್ಲ. ಮತ್ತು ಆಮೇಲೆ ನಾನು ಕರ್ಕೊಂಡು ಹೋದ್ಮೇಲೆ ಹಿಂದಗಡೆ ಇಲ್ಲ ನಾನು ಫ್ರೀ ಇಲ್ಲ, ಸ್ವಲ್ಪ ಹೋಗಬೇಕು ಅಂತ ಅರ್ಜೆಂಟ್ ಮಾಡಬಾರ್ದು ನೀವು. ಅದಕ್ಕೆ ಕೇಳಕ್ಕಂತ ಬಂದೆ, ನೀವು ಫ್ರೀ ಇದ್ದರೆ ಹೋಗೋಣ.
ಇಲ್ಲ, ಫ್ರೀನ ಅದನ್ನು ಬರ್ತೇನೆ ನಡಿ. ನನಗೂ ಟೈಮ್ ಪಾಸ್ ಆಗತ್ತಿರ್ಕಿಲ್ಲ. ಅವ್ವನೂ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಹೋಗಿದ್ದಾರೆ, ಮತ್ತು ಅಪ್ಪನೂ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಹೋಗ್ಯಾರ. ಮನ್ಯಾಗ ಯಾರೂ ಇಲ್ಲ ಈಗ. ನನಗೂ ಬೇಜಾರಾಗತ್ತಿತ್ತು, ಮತ್ತು ಇಲ್ಲೇ ಇದ್ದೇನು ಮಾಡಲಿ. ನಾನು ಬರ್ತೇನೆ ನಡಿ, ಹೋಗೋಣ. ಹೋಗಿ ಇನ್ವಿಟೇಷನ್ ಕೊಟ್ಟು ಅಲ್ಲೇ ಸುತ್ತಾಡ್ಕೊಂಡು ಬರೋಣ ಹೊರಗೆ.
ಹ್ಞೂ, ಹಾಯ್ ಜಾನ್ವಿ, ಆರಾಮದಿಯಾ? ಹ್ಞೂ. ಇವಳಿಗೆ ಈಗ ಇಷ್ಟು ಕೊಬ್ಬು, ಬಂದಮೇಲೆ ಇಳಿಸ್ತೇನೆ ಕೊಬ್ಬನ.
ಸರಿ ನಡಿ ಹೋಗೋಣ ರೀ.
ಮತ್ತೆ ರೀ ಅಂತೀರಲ್ಲ ನೀವು, ಬೇಕಾದಾಗ ಹೋಗಿ ಬಾರೆ ಅಂತಾನೆ, ರೀ ಮಾತ್ರ ಅನ್ಬೇಡಿ, ನಡೀರಿ.
ಈ ಸಾರಿ ಮಾತ್ರ ಸೂಪರ್ ಆಗಿದಾವ. ಫುಲ್ ಸಾರಿ ಸ್ಟೋನ್ ವರ್ಕ್ ಐತಿ ಮತ್ತು ನಿಮಗೆ ಉಟ್ರೆ ಮಾತ್ರ ಲುಕ್ ಅನಿಸುತ್ತೆ. ಪೋಸ್ಟ್ರ್ ಯಾವ ಥರ ಇದೆಯೋ ಅದೇ ಥರ ಸೀರೆ ಇದೆ. ಬ್ಲೌಸು ಮಾತ್ರ ಫುಲ್ಲು ರಿಚ್ ಆಗಿದೆ, ಅದಕ್ಕೆ ಸ್ಟೋನ್ ವರ್ಕ್ ಇದೆ. ಹಂಗೆ ಸಾರಿಗೂ ಫುಲ್ಲು ಬಾರ್ಡ್ರ್ ಬಂತು, ದಂಡಿಗೆ ಬರುತ್ತಲ್ಲ ಅದೆಲ್ಲನೂ ಸ್ಟೋನ್ ವರ್ಕ್ ಕೊಟ್ಟಿದ್ದಾರೆ. ಸಾಡಿ ಮಾತ್ರ ಸಖತ್ತಾಗೈತ್ರಿ, ನಂಬರ್ 1 ಆಗೈತಿ. ರೀಸನೇಬಲ್ ಪ್ರೈಸ್ ಒಳಗೆ ಕೊಡಾಕತ್ತೀನಿ, ನಿಮ್ಗೇನು ಭಾಳ ರೇಟ್ ಇಲ್ಲ. ಇದು 1000 ರೂಪಾಯಿ ಒಳಗೇನೆ ಐತಿ. ಅದು ಬಿಟ್ಟು 500 ರೂಪಾಯಿ ಒಳಗಲ್ಲ, 1000 ರೂಪಾಯಿ ಒಳಗೈತಿ. ಅಂದ್ರೆ ನಾನು ನಿಮಗೆ ರೀ ಕಾಲ್ ಮಾಡಿದಾಗ ರೇಟ್ ಹೇಳ್ತೀನಿ. ಯಾರಿಗಾದ್ರೂ ಬೇಕಂದ್ರೆ ಸೀರೆ ಪ್ಲೀಸ್ ರೀ, ನಿಮ್ಗೆ ವಾಟ್ಸಪ್ ಮಾಡಕ್ಕೆ ಬಂದಿಲ್ಲ ಅಂದರೂ ಯಾರ್ದಾರ ಕಡೆ ವಾಟ್ಸಪ್ ಮಾಡಿ ಈ ಕಲರ್ ಸೀರೆ ಐತಾ ಅಂದ್ರೆ ಗೊತ್ತಾಗೋದಿಲ್ಲ. ಸ್ಕ್ರೀನ್ಶಾಟ್ ಹೊಡೆದು ಇಲ್ಲಿ ನಂಬರ್ ಏನು ಕೊಟ್ಟನಲ್ಲ ಅದ್ರದ್ದು ವಾಟ್ಸಪ್ ಐತಿ ನಂಬರ, ಅದಕ್ಕೆ ನೀವು ಸ್ಕ್ರೀನ್ಶಾಟ್ ನಿಮ್ಗೆ ಯಾವ ಕಲರ್ ಬೇಕಾಗೈತೆ ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ರಿ. ಸ್ಕ್ರೀನ್ಶಾಟ್ ತೊಗೊಂಡು ಅದನ್ನು ವಾಟ್ಸಪ್ ಒಳಗೆ ಈ ಸೀರೆ ಐತಾ ಅಂತ ನೀವು ಕೇಳಿದ್ರೆ ನಾನು ಹೇಳ್ತೀನಿ. ಅದರ ಪ್ರೈಸನ್ನು ನಿಮ್ಗೆ ಹೇಳ್ತೇನೆ ನಾನು. ನಿಮಗೆ ಬೇಕಂದ್ರೆ ತೊಗೋಬೋದು, ಕಾಲ್ ಮಾಡಿ ಕೇಳ್ಬೋದು, ಅದಕ್ಕೇನು ಅಭ್ಯಂತರ ಇಲ್ಲ. ಪ್ಲೀಸ್ ನಿಮ್ಗೆ ಯಾವ್ದು ಬೇಕಾಗತ್ತಲ್ಲ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಆಮೇಲೆ ನಂಗೆ ಹೇಳಿ. ಗೌರಿ ಶಂಕರ ಒಳಗೆ ಗೌರಿಯವರು ವೇರ್ ಮಾಡುವಂಥ ಸಾರಿ ಇವು. ಇದು ಬಂದು ಸ್ಟೋನ್ ವರ್ಕಿಂದು ಸಖತ್ತಾಗೈತಪ್ಪ ಸಾರಿ ಮಾತ್ರ. ಅಯ್ಯೋ ಅಷ್ಟು ಅಲ್ಟಿಮೇಟ್ ಆಗೈತಿ, ನೀವು ತೊಗೊಂಡ್ರೆ ಸಾಕು ಇದನ್ನು. ಅಯ್ಯೋ ಈ ಥರ ಇಷ್ಟು ಸೂಪರ್ ಆಗೈತೆ ಸಾರಿ, ದುಡ್ಡು ಕೊಟ್ಟಿದ್ದಕ್ಕೂ ಒಂದು ಒಳ್ಳೆ ಉತ್ತಮವಾದ ಸೀರೆ ಸಿಕ್ತಲ್ಲ ಅನ್ನೋದು ನಂಗೆ ನಿಮ್ಗೆ ಇಷ್ಟ ಆಗೋ ಥರನೇ. ಈಗ ನೋಡಿರಿ, ಅನುಶ್ರೀ ಅಂಕರ್ ಅವ್ರ ಸೀರೆ 2 ಪೀಸ್ ಉಳಿದಿತ್ತು, ಅದನ್ನು ತೊಗೊಂಡವರು ಮತ್ತೀಗ ಬೇಕು ಬೇಕು ಅಂತ ನಿಂತಿದ್ದಾರೆ. ಹಾಗಾಗಿ ನನ್ನ ಕಡೆ ಸೀರೆನೇ ಇಲ್ಲ, ಇನ್ನೊಂದು 2 ಪೀಸ್ ಬೇಕು ಮೇಡಮ್ ಅಂತ ಇದ್ದಾರೆ. ನನ್ನ ಪರಿಸ್ಥಿತಿ ಹಿಂಗಿರುವಾಗ ನಾನೀಗ ಎಲ್ಲಿ ಸೀರೆ ತರಕ್ಕೆ ಹೋಗೋಕ್ಕಾಗಲ್ಲ. ಹಾಗಾಗಿ ನೋಡೋಣ, ನಾನು ಮತ್ತೆ ಏನಾದರೂ ರೀಕವರ್ ಆದರೆ ನಮ್ಮ ಹಸ್ಬೆಂಡು ಮತ್ತೆ ನಾನು ಸೀರೆದು ಇದನ್ನು ಮಾಡ್ತೀನಿ, ಇಲ್ಲ ಅಂತಂದರೆ ನನ್ನ ಪರಿಸ್ಥಿತಿ ಹೆಂಗಿದೆಯೋ ಹಂಗೆ ಜಕ್ಕೊಂಡು ಹೋಗ್ತೀನಿ. ಯಾರಿಗೆಲ್ಲ ಬೇಕಂತಿರಲ್ಲ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಪ್ಲೀಸ್. ಸಾರಿ ಮಾತ್ರ ಸಖತ್ತಾಗಿದ್ದಾವೆ. ನಿಮಗೆ ಇದಕ್ಕೂ ಕೂಡ ಬ್ಲೌಸ್ ಫ್ರೀ ಬರ್ತಾ ಇದ್ದಾವೆ. ಎಲ್ಲ ಮೈಸೂರು ಸೆಮಿ ಸಿಲ್ಕ್ ಇವು. ಇದಕ್ಕೆ ನಿಮಗೆ ವಿತ್ ಬ್ಲೌಸ್ ಐತಿ. ಯಾವುದಕ್ಕೆ ಬ್ಲೌಸ್ ಐತೋ ಅದಕ್ಕೆ ನಾನು ಕೊಟ್ಟೇ ಬಿಟ್ಟಿರ್ತೀನಿ. ಇಲ್ಲ ಅಂದರೆ ಒಳಗೆ ನಿಮ್ಗೆ ರನ್ನಿಂಗ್ ಬ್ಲೌಸು ಇರ್ತಾವೆ ಮತ್ತು ಇದೂ ಇರ್ತೈತಿ. ಅಯ್ಯೋ ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ ರೀ. ನನಗೆ ನೋಡ್ಬಿಟ್ಟು ಅಯ್ಯೋ ಸಾರಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಅನ್ನಿಸ್ತಾ ಇದೆ. ಇದೆಲ್ಲ ಸ್ಟಾಕು ಸಂಕ್ರಾಂತಿ ಹಬ್ಬಕ್ಕೆ ತರಿಸಿದ್ದು ನಾನು. ಇನ್ನೂ ಫೋಟೋಶೂಟ್ ಮಾಡೋದಿತ್ತು ಸೀರೆಗಳದ್ದು. ನಾನು ಏನು ಮಾಡೋಕ್ಕಾಗಲ್ಲ, ಊರಿಗೆ ಬಂದುಬಿಟ್ಟೆ. ಇನ್ನೂ ತುಂಬ ಸ್ಯಾರಿಗಳಿದ್ದಾವೆ. ಊರಿಗೆ ಹೋದ್ಮೇಲೆ ನಿಮಗೆ ನನ್ನ ಪರಿಸ್ಥಿತಿ ಗೊತ್ತೇ ಅಲ್ವಾ, ಅದೆಲ್ಲ ಕಮ್ಮಿ ಆದಮೇಲೆ ನಾನು ಹೋಗಿ ಮತ್ತೆ ಫೋಟೋಶೂಟ್ ಮಾಡಿ ಸೀರೆಗಳನ್ನ ಹಾಕ್ತೀನಿ. ದಯವಿಟ್ಟು ಇಷ್ಟು ಫೋಟೋಗಳು ಅದಾವ, ನಿಮ್ಗೆ ಯಾರಿಗಾದ್ರೂ ಈ ಸೀರೆ ಬೇಕಂದ್ರೆ ಇಳಕಲ್ ಸಾರಿ ಒಳಗೆ ನೋಡಿ ಎಷ್ಟಕ್ಕೊಂದು ಹಾಕಿದ್ದೆ ನಾನು, ಎಲ್ಲ ಖಾಲಿಯಾಗಿ ಇವೆರಡೇ ಕಲರ್ ಉಳ್ದಾವ. ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ಇವು ನಿಮಗೆ ಸೆಮಿ ಮೈಸೂರು ಸಿಲ್ಕ್ ಒಳಗೆ ಸಿಪಾನ್ ಜಾರ್ಜೆಟ್ ಸಾರಿ, ವಾಷಬಲ್ ಸಾರಿ ಅದಾವ, ಮಸ್ತ್ ಅದಾವ ಸಾರಿ.
ಇದು ಮೈಸೂರು ಸೆಮಿ ಸಿಲ್ಕ್ ಒಳಗೆ ವಾಷೇಬಲ್ ಬರ್ತಾವ. ಕಲರ್ ಅಂತೂ ಇಷ್ಟೇ ಕಲರ್ ಅದಾವ, ಇದ್ರೊಳಗೆ ಮತ್ತೆ ಕಲರ್ ಇಲ್ಲ. ಇವು ಇಷ್ಟೇ ಉಳಿದಿರೋದು. ನಿಮಗೆ 1280 ರೂಪಾಯಿಗೆ ಮಾರಿದ್ದೀನಿ ನಾನು. ಇವಾಗ ಕೇವಲ ನಾನು ನಿಮಗೆ 1100 ರೂಪಾಯಿ ಕೊಡ್ತಾಯಿದ್ದೀನಿ. ಯಾರೆಲ್ಲ ಬೇಕಂತೀರ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ಬಂದು ನಿಮಗೆ 950 ರೂಪಾಯಿ ಅಷ್ಟೇ. ನೋಡಿ, ನಿಮ್ಗೆ ಇಷ್ಟ ಆದರೆ ಇವೆರಡು ಪೀಸು 950 ರೂಪಾಯಿ ಅಷ್ಟೇ. Semi Mysuru silk. Thank you.